Hi hello friends, welcome to Vaishnavi kitchen vlogs. Friends, ನಾನು ಇವತ್ತು ನಿಮ್ಮೆಲ್ಲರಿಗೂ ಅಮೆಝಾನಿಂದ ತರಿಸಿರೋ ಅಂತಹ ಒಂದೆರಡು ಪ್ರಾಡಕ್ಟನ್ನು review ಕೊಡ್ತಾ ಇದ್ದೀನಿ, ಅಂದರೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನಿಮಗೆ ನೋಡಿದ್ರೇ ಗೊತ್ತಾಗ್ತಾ ಇದೆ ಏನಂತ ಹೇಳಿ. ಹೌದು ಫ್ರೆಂಡ್ಸ್, ಇದು ಮಕ್ಕಳಿಗಂತಲೇ ಟಿಫನ್ ಬಾಕ್ಸು. ಇದು ಯಾವ ಥರ ಇದೆ, ಏನಿದೆ ಪ್ರೈಸ್ ಅಂತ ಹೇಳಿ ನಿಮಗೆಲ್ಲರಿಗೂ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಕಲರು ಅಷ್ಟೇ, ಮಕ್ಕಳಿಗಂತೂ ಈ ಥರ ಕಲರ್ಫುಲ್ ಆಗಿದ್ರೆ ತುಂಬ ಇಷ್ಟ ಆಗುತ್ತೆ. ಇದು ನೋಡಿ ಆಫರಲ್ಲಿತ್ತು, ಅದಕ್ಕೋಸ್ಕರ ನಾನು ಇದನ್ನು ಏನಂದರೆ ಆರ್ಡರ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನ್ನ ಮಗಳು ಕೂಡ ತುಂಬ ಇಷ್ಟಪಟ್ಲು. ನೋಡಿ, ಈ ಥರ ಒಂದು ಇದರಲ್ಲಿ ಒಂದು ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಏನಾದರೂ ನಾವು ಹಾಕಿದರೆ ಅಥವಾ ಚಟ್ನಿ ಅಥವಾ ಸಾಂಬಾರು ಈ ಥರ ಏನಾದರೂ ಹಾಕಿದರೆ ಸ್ವಲ್ಪನೂ ಲೀಕ್ ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಕಲರ್ಫುಲ್ಲಾಗಿ ನೋಡಿ. ಇದರಲ್ಲಿ ಒಂದು ಸ್ಪೂನ್ ಕೊಟ್ಟಿದ್ದಾರೆ, ಫೋರ್ಕ್ ಟೈಪು. ಇದರಿಂದನೂ ಮಕ್ಕಳಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ, ತೊಗೊಳ್ಬಹುದು. ಇದ್ರ ಪ್ರೈಸು ಏನಂತ ಹೇಳಿದರೆ 162 ರುಪೀಸು. ಬೇರೆ ಟೈಮಿಗಾದರೆ 500 ಅಬೋವ್ ಇದೆ. ಇದನ್ನು ತೊಗೊಳ್ಬೋದು ಆರಾಮಾಗಿ. ನೆಕ್ಸ್ಟು ನೋಡಿ, ನಾನು ಇನ್ನೊಂದು ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ಹೇಳಬೇಕಂದ್ರೆ ಇಷ್ಟ ಆಯಿತು. ನೀವು ಕೂಡ ತೊಗೊಳ್ಬಹುದು. ಒಬ್ಬೊಬ್ಬರು ಹಾಗೆ ನೋಡಿ ಯಾವ ಥರ ಇದೆ, ಏನು ಹೇಗೆ ತೊಗೊಳ್ಳೋದು ಅಂತ ಅಂದ್ಕೊತಿರ್ತೀರ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ. ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು, ನೀವು ಕೂಡ ತೊಗೊಳ್ಬೋದು ಆರಾಮಾಗಿ. ಇದು ಸ್ವಿಸ್ ಬ್ಯೂಟಿ ಅವ್ರದ್ದು ಲಿಪ್ಸ್ಟಿಕ್ಕು. ಇದೇನೆಂದರೆ ನ್ಯೂಡ್ ಇದನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಹಾಟ್ ನ್ಯೂಡ್ ಅಂತ ಹೇಳಿ ಇದ್ರ ಕೋಡ್ ಬಂದುಬಿಟ್ಟು. ಇದು ಡೈಲಿ ಬೇಸಿಸ್ಗೆಲ್ಲ ತುಂಬ ಚೆನ್ನಾಗಿದೆ. ಈ ಕಾಲೇಜ್ ಹುಡುಗಿಯರಿಗೆಲ್ಲ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಥರ ಲಿಪ್ಸ್ಟಿಕ್ಕು. ಡೈಲಿ ವೇರು ಏನಂದರೆ ಆಡ್ ಆಗಿರೋದಿಲ್ಲ, ನ್ಯೂಡಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಫಂಕ್ಷನ್ ಯೂಸಿಗೆಲ್ಲ ಯೂಸ್ ಆಗಲ್ಲ ಇದು, ಜಸ್ಟ್ ಡೈಲಿ ಯೂಸಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೀವೇ ನನ್ನ ವಿಡಿಯೋಸ್ನ ಫಸ್ಟು ನೋಡಬಹುದು. ನೋಡಿ, ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳಿ. ಇದು ಲಾಂಗ್ ಲಾಸ್ಟಿಂಗ್ ಅಲ್ಲ, ಬಟ್ ಇರುತ್ತೆ, ಸ್ವಲ್ಪ ಹೊತ್ತು ಇರುತ್ತೆ ಆರಾಮಾಗಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ, ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಇದರಲ್ಲಿ ತುಂಬ ಶೇಡ್ಸ್ಗಳು ಬರುತ್ತೆ. ನಾನು ಇದನ್ನೇ ಚಾಯ್ಸ್ ಮಾಡಿದ್ದೀನಿ, ನನಗೆ ಡೈಲಿ ವೇರ್ಗೆ ಬೇಕಾಗಿತ್ತು, ಅದಕ್ಕೋಸ್ಕರ. ಇದನ್ನು ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ, ಬಟ್ ಆದ್ರೂ ಕೂಡ ತುಂಬ ಚೆನ್ನಾಗಿ ಅನಿಸ್ತು. ನೋಡಿ, ಎಷ್ಟು ಚೆನ್ನಾಗಿ ಲೈಟ್ ಕಲರ್ ಆಗಿದೆ. ನೀವು ಕೂಡ ಆರಾಮಾಗಿ ಇದನ್ನು ಬೈ ಮಾಡಬಹುದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ನಾನು ಇಂಟ್ರೆಸ್ಟಿಂಗ್ ವಿಡಿಯೋಸ್ ಅಥವಾ ಟ್ರಾವೆಲ್ ವಿಡಿಯೋಸ್ ಎಲ್ಲ ಹಾಕಿರ್ತೀನಿ. ನೀವು ತಪ್ಪದೇ ನನ್ನ ವಿಡಿಯೋಸನ್ನು ನೋಡಿ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.